ಮಾತಾಡ್ರಿ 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 ಬ್ಯಾಡ್ರಿ.
ಸರಿ ಅನ್ಸೋದು ಸರಿ ಅನ್ಸೋದಿಲ್ಲ.
ಈಗ ಸರಿ ಅನ್ಸೋಲ್ಲ ಅದ. ಉಳ್ಕೆ ಟೈಮ್ನಾಗ ಬಿಟ್ಟು ಮಾಡೋದು ಈಗ ಮಾಡೋದು ಬೇಡ ಅದ.
ಎರಡು ಎರಡು ನಮ್ಮ ಏನ್ ನಾವೇನ್ ನಮ್ಮ ಮನಿಗೆ ನೀರ್ ಒಯ್ಯಾಕತ್ತಿಲ್ಲ, ನಮ್ಮ ಮನಿಗೆ ನೀರ್ ಒಯ್ಯಾಕತ್ತಿಲ್ಲ, ಸಾರ್ವಜನಿಕರಿಗೆ ನೀರ್ ಕೊಡತ್ತೀವಿ.
ಅಲ್ರಿ ಮೇರವ್ರ ಮೇರವ್ರ ನಮ್ಮ ವಾರ್ಡಿಂದ ಐತ್ರಿಪ್ಪ, ನಮ್ಮ ವಾರ್ಡಿಂದ ಪೂಜೆ ಮಾಡ್ರಿ, ಅವ್ರ ಪೂಜೆ ಮಾಡ್ರಿ ಆಮೇಲೆ.
ಎಲ್ಲಾರು ಕೂಡಿ ಪೂಜೆ ಮಾಡೋಣ. ಅಲ್ಲಿ ಮಾಡೋಣ, ಇಲ್ಲಿ ಮಾಡೋಣ, ಅಲ್ಲಿ ಮಾಡೋಣ, ಇಲ್ಲಿ ಮಾಡೋಣ.
ಬರ್ರಿ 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 ಬರ್ರಿ.
ಮಾನವೀಯತೆ ಇದು ಏನ್ ಯಾರ ಮನಿಗೆ ಒಯ್ಯಾಕ.
ಮಾನವೀಯತೆ ಏನಿಲ್ಲ.
ಆ, ಇವಾಗ ಸದ್ಯಕ್ಕ ದಿವ್ಸಕ್ಕೆ ಒಂದು ತಾಸು ಸಾವಿರದ ಎಪ್ಪತ್ತೊಂದು ಮನಿಗಳಿಗೆ ಒಂದು ಡೆಮೋ ಮಾಡ್ಬೇಕಂತ ಹೇಳಿ ಪ್ರಯತ್ನ ಮಾಡ್ಯಾರ ಎಲ್ ಎನ್ ಟಿ ಅವರು. ಏಳು ಮತ್ತು ಎಂಟನೇ ವಾರ್ಡ್ನಲ್ಲೇ ಐದ್ನೂರು ವಾರ್ಡ್ ಐದ್ನೂರು ಮನಿಗಳು ಈಚ ಕಡೆ, ಐದ್ನೂರು ಮನಿಗಳು ಒಂಬತ್ತನೇ ವಾರ್ಡ್ನಲ್ಲಿ, ಏಳು ಎಂಟು ವಾರ್ಡ್ನಲ್ಲಿ ಒಂದು ಪ್ರಯತ್ನ ಮಾಡಾಕತ್ತಾರ. ಈಗ ಸದ್ಯಕ್ಕ ಬೇಸಿಗೆ ಇರೋದ್ರಿಂದ ನೀರಿನ ಸಮಸ್ಯೆ ಬಹಳ ಆಗಿರ್ತೈತಿ. ಈಗ ಅದನ್ನ ಒಂದು ಡೆಮೋ ಮಾಡಿ ಪ್ರಯತ್ನ ಮಾಡಿ ಆಮೇಲೆ ಅದು ಸರಿ ಹೋಯ್ತು ಅಂತಂದ್ರ ಮುಂದೆ ಅದನ್ನ ಅಳವಡಿಸ್ಕೊಳ್ಳುವಂತ ಕಾರ್ಯಕ್ರಮ ಇದು. ಇವತ್ತು ಚಾಲನೆ ಕೊಟ್ಟದ ಎಲ್ ಎನ್ ಟಿ ಅವರು ಸಾಕಷ್ಟು ಪ್ರಯತ್ನ ಮಾಡ್ಯಾರ, ಎಲ್ಲಾ ಕಡೆನೂ ಕನೆಕ್ಷನ್ ಕೊಟ್ಟಾರ. ನೀರಿಂದ ಒಂದ್ ಸರಿಯಾಗಿ ಅದು ಎಲ್ಲಾ ಮನಿಗಳಿಗೆ ಒನ್ ಅವರ್ ಮುಟ್ಟಿಸುವಂತ ಇದು ಒಂದು ಪ್ರಯತ್ನ. ಆ ಪ್ರಯತ್ನ ಪ್ರಯತ್ನ ಸಫಲವಾಗ್ಲಿ. ಹಾಗೇನೆ ಅವ್ರು ಸಾಕಷ್ಟು ಶ್ರಮ ಪಟ್ಟಾರ. ಅದಕ್ಕ ಎಲ್ಲಾ ಸಾರ್ವಜನಿಕರು ಒಂದ್ ಅವ್ರಿಗೆ ಸಲಹೆನೂ ಕೊಟ್ಟು ಅವ್ರಿಗೆ ಸಹಕಾರ ಮಾಡಿದ್ರೆ ಮಾತ್ರ ಏನೈತಿ ಮುಂದಿನ ದಿನಗಳಲ್ಲಿ ಅವ್ರ ಫೀಡ್ಬ್ಯಾಕ್ ತಗೊಂಡು ಅದನ್ನ ಸಕ್ಸಸ್ಫುಲ್ ಮಾಡಕ ಸಾಧ್ಯ ಐತಿ. ಈ ಇದು ಸಮಸ್ಯೆ ಕ್ರಿಯೇಟ್ ಈ ಏನು ಸಮಸ್ಯೆ ಐತಿ ಅದಕ್ಕ ಒಂದು ಪರಿಹಾರ ಮಾಡಕಂತೇಳಿ ಅವ್ರ ಪ್ರಯತ್ನ ಇದು. ಇದನ್ನ ಫಸ್ಟ್ ಅವರು ಟೆಸ್ಟ್ ಮಾಡಿ ಏನ್ ಮಾಡಕ ಸಾಧ್ಯ ಐತಿ ಮತ್ತೆ ಫೀಡ್ಬ್ಯಾಕ್ ತಗೊಂಡು ಮಾಡ್ ಮಾಡ್ಬೇಕನ್ನೋದು ಅವ್ರದ್ದು. ಈಗ ಐದು ವರ್ಷದಿಂದ ಸಾಕಷ್ಟು ಸಮಸ್ಯೆಗಳು ಅದಾವ. ಆದ್ಮೇಲೆ ಅವರು ಸ್ಟೆಪ್ ಬೈ ಸ್ಟೆಪ್ ಒಂದೊಂದನ್ನ ಸಾಲ್ವ್ ಮಾಡ್ಕೊಳುವಂತ ಪ್ರಯತ್ನ ಮಾಡಕತ್ತಾರ. ಸಪೋಸ್ ಇದು ಕ್ಲಿಯರ್ ಆಯ್ತು, ಇದು ಹೆಲ್ಪ್ಫುಲ್ ಆಯ್ತು ಅಂತಂದ್ರ ಇದನ್ನ ಮತ್ತೆ ಹೆಚ್ಚಿಗೆ ಅವರ್ಸ್ ಕೊಡುವಂಗ ಮಾಡ್ತಾರ ಹೊರತು ಕಡಿಮೆ ಅವರ್ಸ್ ಅಲ್ಲ. ಆದ್ರೆ ಇದು ಪ್ರಯತ್ನ ಅಷ್ಟೇನೆ.
ಧಾರವಾಡ ಎಪ್ಪತ್ತೊಂದು ಮತಕ್ಷೇತ್ರದ ವಾರ್ಡ್ ನಂಬರ್ ಏಳು ಮತ್ತು ಎಂಟು ಹಾಗೂ ಒಂಬತ್ತು ಈ ಮೂರು ವಾರ್ಡ್ಗಳಿಗೆ ಇವತ್ತಿನ ದಿವಸ ಪ್ರಾಯೋಗಿಕವಾಗಿ ಏನು ಎಲ್ ಎನ್ ಟಿ ಅವರು twenty four into seven connection ನೀರಿನ ಒಂದು ಕನೆಕ್ಷನ್ ಕೊಟ್ಟಿದ್ದಾರೆ. ಅದನ್ನು ಚೆಕ್ ಮಾಡಲಿಕ್ಕೆ ಇವತ್ತು ಪ್ರಾಯೋಗಿಕವಾಗಿ ಪ್ರತಿ ವಾರ್ಡ್ಗೆ ಐದ್ನೂರು ಜನರಿಗೆ ಐದ್ನೂರು ಮನೆಗಳಿಗೆ ನೀರನ್ನ ಕೊಡುವಂತ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇವತ್ತು ಮಾನ್ಯ ಶಾಸಕರಾದಂತಹ ಸನ್ಮಾನ್ಯ ವಿನಯ್ ಕುಲಕರ್ಣಿ ಅವರ ಧರ್ಮಪತ್ನಿಯಾದಂತಹ ಶ್ರೀಮತಿ ಶಿವಲೀಲಕ ವಿನಯ್ ಕುಲಕರ್ಣಿ ಅವರು ಹಾಗೂ ಮಹಾನಗರ ಪಾಲಿಕೆ ಸದಸ್ಯರಂತ ಪ್ರಕಾಶ್ ಘಾಟ್ಗೆ ಅವರು, ದೀಪಾ ನೀರ್ಲಕಟ್ಟಿ ಅವರು ಹಾಗೂ ಮೇಯರ್ ಆದಂತಹ ರಾಮಣ್ಣ ಬಡಿಗೇರಿ ಅವರು ಕೂಡ ಇವತ್ತು ಉಪಸ್ಥಿತರಿದ್ದು ಅದನ್ನ ಪೂಜೆಯನ್ನ ಚಾಲನೆಗೊಳಿಸಿದ್ರು. ಇದು ಯಾಕಂದ್ರೆ ಈಗಾಗಲೇ twenty four into seven connection ಆಗಿದೆ, ಆದ್ರೆ ಎಲ್ಲಿ ಲೀಕೇಜ್ ಬರ್ತೈತೋ ಅಥವಾ ಬ್ಲಾಕ್ ಆಗಿದೆ ಅನ್ನೋ ಚೆಕ್ ಮಾಡ್ಲಿಕ್ಕೆ ಪ್ರಾಯೋಗಿಕವಾಗಿ ಐದ್ನೂರ ಐದ್ನೂರು ಮನೆಗಳಿಗೆ ಇವತ್ತು ಕನೆಕ್ಷನ್ ಕೊಟ್ಟಿದ್ದಾರೆ. ಇದಾದ್ಮೇಲೆ ಇದು ಚೆಕಪ್ ಆದ್ಮೇಲೆ ನಿರಂತರವಾಗಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರನ್ನ ಕೊಡುವಂತ ವ್ಯವಸ್ಥೆಯನ್ನ ಮಾನ್ಯ ಶಾಸಕರಾದ ವಿನಯ್ ಕುಲಕರ್ಣಿ ಅವರ ಒಂದು ಅರವಿಂದ್ ಏಗನಗೌಡ ಬ್ಲಾಕ್ ಅಧ್ಯಕ್ಷ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ನಮ್ಮ ವಾರ್ಡ್ ಅಂದ್ರೆ ಏಳು ಮತ್ತು ಎಂಟರ ಒಳಗ ಏನು ಒಂದು ಎಲ್ ಎನ್ ಟಿ ವರ್ಕ್ ನಡೆದಿತ್ತು, ಇಪ್ಪತ್ನಾಲ್ಕು ತಾಸು ನೀರಿಂದ.
ವರ್ಕ್ ನಡೆದಾಗ ಏನಾಗಿತ್ತು, ಸ್ಟಾರ್ಟಿಂಗ್ ಇವ್ರು ಬಂದ್ರು ಎಲ್ ಎನ್ ಟಿ ವರ್ಕ್ ಮಾಡ್ಬೇಕಾದ್ರೆ ಬಂದಾಗ ಸೊ ಅವಾಗೆಲ್ಲ ಬಹಳ ಪ್ರಾಬ್ಲಮ್ಸ್ ಆಯ್ತು. ಯಾಕಂತಂದ್ರೆ ಅವಾಗ ಐದು ನಾಲ್ಕು ದಿವ್ಸಕ್ಕೊಮ್ಮೆ ಬರುವಂತ ನೀರು ಏಳು ದಿನಕ್ಕೆ ಹೋಗುವಂಥದ್ದು ಅವಾಗ ಆದಾಗ ನಮ್ಮ ಒಂದು ಏನ್ ಶಾಸಕರು ಬಂದ್ರಲ್ಲ, ಸನ್ಮಾನ್ಯ ಶ್ರೀ ವಿನಯ್ ಕುಲಕರ್ಣಿ ಅವ್ರು ಬಂದ್ರು. ಹರೀಶ್ ಬಂದ್ಮೇಲೆ ಅವರೆಲ್ಲ ಎಲ್ ಎನ್ ಟಿ ಅವ್ರನ್ನ ಕರೆಸಿ ಕೆ ಡಿ ಪಿ ಮೀಟಿಂಗ್ ಒಳಗ ಅವ್ರ ಮೀಟಿಂಗ್ ತಗೊಂಡು ಎಲ್ಲೆಲ್ಲಿ ವರ್ಕ್ ಮಾಡತ್ತೀರ ಅಂತಂದಾಗ ಅವ್ರ ಒಂದ್ ಸ್ವಲ್ಪ ಟಾರ್ಗೆಟ್ ಇದ್ದು ಮೇನ್ ಮೇನ್ ತಮಗ್ ಬೇಕಾದಲ್ಲಿ ಯಾರು ಅವ್ರಿಗೆ ಒತ್ತಡ ಹಾಕ್ತಿದ್ರಲ್ಲ ಅಲ್ಲಿ ಕೆಲಸ ಮಾಡ್ತಿದ್ರ. ಸೊ ನಮ್ ಶಾಸಕರು ಬಂದ್ಮೇಲೆ ಒಂಬತ್ತು ವಾರ್ಡ್ನಾಗನು ಎಲ್ಲಿ ಕೆಲಸ ಮಾಡತ್ತೀರಂತ ಒಂದ್ ಮೀಟಿಂಗ್ ತಗೊಂಡ್ರ. ಅವಾಗ ಅವಾಗ ತಗೊಂಡಾಗ ನಮ್ದು ಒಂದು ವಾರ್ಡ್ನಾಗ ನಾವ್ ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ರು ಕೂಡ ನಮಗ ಆಗಿದ್ದಿಲ್ಲ ಅವಾಗಿನ ಟೈಮ್ದಾಗ. ಸೊ ಹಿಂಗಾಗಿ ನಾವೆಲ್ಲ ಮತ್ ಸರ್ ಅಣ್ಣಾರಿಗೆಲ್ಲ ಹೇಳಿದ್ಮೇಲೆ ಅವರು ಎಲ್ಲಾ ವಾರ್ಡ್ನಾಗ ಒಂಬತ್ತು ವಾರ್ಡ್ನಾಗ ಆಲ್ಮೋಸ್ಟ್ ಎಲ್ಲ ವರ್ಕ್ ಮುಗಿಬೇಕಂತಂದಾಗ ನಮ್ದು ಒಂದು ವಾರ್ಡ್ನಾಗ ಅಂತಂದ್ರೆ ಏಳು ವಾರ್ಡ್ ನಂಬರ್ ಏಳರಾಗ ಕೂಡ ಅವ್ರು ಕೆಲಸ ಮಾಡಕ್ ಚಾಲೂ ಮಾಡಿದ್ರೆ ಈಗ ಮಿನಿಮಮ್ ನಮ್ಮ ವಾರ್ಡ್ನಾಗ ಒಂದು ಐದ್ನೂರು ಚಿಲ್ಲರ್ ಮನೆಗೆ ನಾವು ನೀರ್ ನಿರಂತರ ನೀರ್ ಕೊಡ್ಬೇಕಂತೇಳಿ ಸೊ ಅಕ್ಕಾರಾಯ್ತು ಎಲ್ಲರೂ ನಮ್ಮ ಅಣ್ಣಾರ್ ಬಂದ್ಮೇಲೆನ ಅವ್ರಿಗೆ ಒತ್ತಡ ಹಚ್ಚಿದ್ಮೇಲೆ ಅವ್ರ ಕೆಲಸ ಚಾಲೂ ಮಾಡಿದ್ರ. ಈಗ ಒಂದ್ ಮಿನಿಮಮ್ ಈಗಿದ ಏನ್ ನೀರು ಬರ್ತಿತ್ತಲ್ಲ, ಈಗ ಒಂದ್ ದಿನಕ್ಕೆ ಒಂದ್ ತಾಸು ಅಥವಾ ಒಂದ್ ಎರಡ್ ತಾಸು ನೀರ್ ಕೊಡುವಂತದ್ದು ಈ ಕಾರ್ಯಕ್ರಮವನ್ನು ಇವತ್ತು ನಾವು ಹಮ್ಮಿಕೊಂಡಿದ್ವಿ. ಸೊ ಮಳೆಗಾಲ ಆದ್ಮೇಲೆ ನಿರಂತರ ನೀರ್ ಕೊಡುವಂತ ವ್ಯವಸ್ಥೆನೂ ಕೂಡ ಆಗ್ತೈತಿ. ಈಗ ಹಿಂಗಾಗಿ ಇವತ್ತ ವಾರ್ಡ್ ನಂಬರ್ ಏಳರಾಗ ಮತ್ತೆ ಎಂಟರನಾಗ ಒಂದು ವಾಲ್ ಚಾಲನೆ ಕೊಡೋದ್ರ ಮುಖಾಂತರ ಇವತ್ತು ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ.
ಇವತ್ತು ವಾರ್ಡ್ ನಂಬರ್ ಎಂಟಲ್ಲಿ ಬರುವ ಇಪ್ಪತ್ನಾಲ್ಕು ತಾಸು ಬಾರ್ ಸೆವೆನ್ ಇವತ್ತು ಒಂದು ಟ್ರಯಲ್ ಒಂದು ಭೂಮಿ ಪ ಟ್ರಯಲ್ ವಾಲ್ ಪೂಜೆ ನಡೆಯ ನಡೆಯಲಾಯಿತು. ಈ ಪೂಜೆಗೆ ಪ್ರಪ್ರಥಮವಾಗಿ ಮಹಾನಗರ ಪಾಲಿಕೆ ಪೂಜ್ಯ ಮಹಾಪುರಾದ ರಮಣ್ಣ ಬಡಿಗೆಯವರು ಚಾಲನೆ ಕೊಟ್ಟಿದ್ದಾರೆ. ನಮ್ಮ ವಾರ್ಡಿನಲ್ಲಿ ಸುಮಾರು ಐದುನೂರ ನಲವತ್ತ್ಮೂರು ಮನೆಗಳಿಗೆ ಇವತ್ತು ನೀರು ಇಪ್ಪತ್ನಾಲ್ಕು ತಾಸು ನೀರು ಅಂದರೆ ಇಪ್ಪತ್ನಾಲ್ಕು ತಾಸು ನೀರು ಅಂದ್ರೇನು, ಈಗ ಮೂರು ತಿಂಗಳ ಮಟ್ಟಿಗೆ ಡೈಲಿ ಒಂದು ತಾಸು ಎರಡು ತಾಸು ಮೂರು ತಾಸು ಹಿಂಗೆ ಬಿಟ್ಟುಕೊಟ್ಟ ಬಿಟ್ಟುಕೊಟ್ಟ ಹಾಗೆ ಆಮೇಲೆ ಮೂರು ತಿಂಗಳು ನಾಲ್ಕು ತಿಂಗಳು ಎಲ್ಲ ಸಕ್ಸಸ್ಫುಲ್ ಆದಮೇಲೆ ಕಂಟಿನ್ಯೂ ಎಲ್ಲ ನಮ್ಮ ಇಲ್ಲಿ ವಾರ್ಡಿನ ಜನರಿಗೆ ಸುಮಾರು ವೆಂಕಟೇಶ್ವರ ಕಾಲನಿ ಇರ್ಬೋದು, ರಾಮರಾಯ್ ಕಾಲನಿ ಇರ್ಬೋದು, ಮಾಯೂರ್ ಕಾಲನಿ ಇರ್ಬೋದು, ಆಮೇಲೆ ರಾಮರಾಯ್ ಕಾಲನಿ ಇರ್ಬೋದು, Parshwanath colony, Vajpayee colony, Siddhivinayak colony, Vande Bharat colony, ಆಮೇಲೆ ಪದ್ಮಾವತಿ ಕಾಲನಿ, ಹಾಶ್ಮಿ ನಗರ, ಈ ಚನ್ವೀರ್ ಲೇಔಟ್, ಇವೆಲ್ಲ ಭಾಗಕ್ಕೂ ದೇಸಾಯಿ ಲೇಔಟ್ ಇರ್ಬೋದು, ರೇಣುಕಾ ಲೇಔಟ್ ಇರ್ಬೋದು, ಇವೆಲ್ಲ ಕಾಲನಿಗೆ ಇವತ್ತು ಒಂದು ಸುಮಾರು ಎರಡು ಎರಡು ವರ್ಷದಿಂದ ವರ್ಕ್ ಸ್ಟಾರ್ಟ್ ಆಗಿತ್ತು. ಯಾವ ಎಲ್ಲರೂ ಜನರಿಗೆ ನೀರಿಂದ ಭಾಳ ತೊಂದರೆ ಐತಿ. ಮುಖ್ಯ ಜನರಿಗೆ ಉಪಯೋಗ ಹಾಕಿ ನೀರು ನೀರಿದ್ರೆ ಎಲ್ಲ ನಡೀತೈತಿ. ಹೀಗಾಗಿ ಇವತ್ತು ಎಲ್ಲ ನಮ್ಮ ವಾರ್ಡಿನ ಜನರಿಗೆ ಆಸೆ ಇವತ್ತು ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಪೂರೈಸೈತಿ. ಇವತ್ತಿನ ಪೂಜೆಗೆ ಪೂಜೆ ಮಹಾಪುರರ ರಾಮ ನಮ್ಮನ್ನ ಬಡಿಗೆಯವರು ಚಾಲನೆ ಕೊಟ್ಟರು. ಅವರಿಗೆ ನಮ್ಮ ವಾರ್ಡಿನ ಪರವಾಗಿ ನನ್ನ ವೈಯಕ್ತಿಕ ಪರವಾಗಿ ಧನ್ಯವಾದ ಹೇಳುತ್ತೇನೆ. ಅದೇ ಮುಂದೆ ಬರುವ ದಿನಗಳಲ್ಲಿ ಇಡೀ ವಾರ್ಡ್ ನಮ್ಮದು ಇಪ್ಪತ್ನಾಲ್ಕು ತಾಸು ಆಕೈತೆ ಅಂತ ನಾನು ಹೇಳ್ತೇನೆ.